420 Amit Shah, 420 Amit Shah, BJP ಸರ್ಕಾರ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಕೆ ಜೈ! ಬಲೋ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೆ. ಧಿಕ್ಕಾರ, ಧಿಕ್ಕಾರ, ಬಿಜೆಪಿಗೆ ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ.
ಹಿಂದೆ ಬರ್ರಿ, ಹಿಂದೆ ಬರ್ರಿ, ಹಿಂದೆ ಬರ್ರಿ, ಹಿಂದೆ ಬರ್ರಿ.
420 ಬಿಜೆಪಿ ಸರ್ಕಾರ
ಎಲ್ಲ ಹಿಂದೆ ಬರ್ರಿ.
ಅಂತ ಪ್ರಪಂಚದಲ್ಲಿ ಎಲ್ಲ ಜನರು ಗೌರವಿಸುವಂತ, ಎಲ್ಲ ಜನರಿಗೋಸ್ಕರ ಸಂವಿಧಾನವನ್ನು ಬರೆದಿರ್ತಕ್ಕಂಥ ಪುಣ್ಯಾತ್ಮ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಇವತ್ತು ಭಾರತ ದೇಶ ಎಲ್ಲರಿಗೂ ಸಮಾನವಾದ ಹಕ್ಕು ಸಿಗ್ತಾ ಇದೆ ಅಂದ್ರೆ ಅದು ಡಾಕ್ಟರ್ ಬಾಬಾ ಸಾಹೇಬ್ ಬರೆದಿರ್ತಕ್ಕಂಥ ಅಂಬೇಡ್ಕರ್ ಇಂದ. ಅಂಬೇಡ್ಕರ್ ಬರೆದಿರ್ತಕ್ಕಂಥ ಸಂವಿಧಾನದಿಂದ ಇವತ್ತು ನಮ್ಮೆಲ್ಲರಿಗೂ ಹಕ್ಕು ಸಿಗ್ತಾ ಇದೆ. ಇವತ್ತು ಬಂಧುಗಳೇ, ಇಂಥ ಮಹಾನುಭಾವ ಅಂಬೇಡ್ಕರ್ ಅವರನ್ನ ಈ ದೇಶದ ಗೃಹಮಂತ್ರಿ, ಬಿಜೆಪಿಯ ಗೃಹಮಂತ್ರಿ ಸನ್ಮಾನ್ಯ ನರೇಂದ್ರ ಮೋದಿಯವರ ಆಪ್ತರು, ಈ ದೇಶದ ಎರಡನೇ ಪ್ರಜೆ ಆಗಿರ್ತಕ್ಕಂಥ ಗೃಹ ಮಂತ್ರಿಗಳು ಆಗಿರ್ತಕ್ಕಂಥ Amit Shah ಅವರು ನನಗೆ ಏನ್ ಮಾತಾಡಿದ್ದಾರೆ? ಜನ ಅಂಬೇಡ್ಕರ್ ಅಂಬೇಡ್ಕರ್ ಸ್ಮರಣೆ ಮಾಡ್ತಾರೆ. ಆ ಅಂಬೇಡ್ಕರ್ ಸ್ಮರಣೆ ಮಾಡೋದನ್ನು ಬಿಟ್ಟು ದೇವರಂತೆ ಸ್ಮರಣೆ ಮಾಡಿದರೆ ಅವರಿಗೆ ಸ್ವರ್ಗದಲ್ಲಿ ಸ್ಥಾನ ಇರ್ತದೆ ಅಂತೇಳಿ ಇವತ್ತು ಅಂಬೇಡ್ಕರ್ ಅವರನ್ನ ಕೂಟವಾಗಿ ಮಾತಾಡಿದ್ದಾರೆ. ಬಂಧುಗಳೇ, ಭಾರತ ದೇಶದ ಸುಮಾರು 140 ಕೋಟಿ ಜನ ಇವತ್ತು ಸಮಾಜದಲ್ಲಿ ಸರಿಸಮಾನವಾಗಿ ಬಾಳ್ಲಿಕ್ಕೆ ಆಗ್ತಾ ಇದೆ. ಒಂದು ವೇಳೆ ಅಂಬೇಡ್ಕರ್ ಅವರು ಸಂವಿಧಾನವನ್ನು ಬರೆದಿಲ್ಲ ಅಂದಿದ್ರೆ ನಾವು ಅಮಿತ್ ಶಾದ ನಾಯಿಗಳ ಮನೆಯಲ್ಲಿ ನಾವು ಜೀತ ಮಾಡಬೇಕಾಗಿತ್ತು. ನಾವೆಲ್ಲ ಜನ ಉಳ್ಳವರ ಮನೆ ಬಾಗಿಲನ್ನ ಕಾಯ್ಬೇಕಾಗಿತ್ತು. ಹಿಂದೆ ಯಾವ ಪರಿಸ್ಥಿತಿಯಲ್ಲಿ ನಾವಿದ್ವಿ? ಹೊಟ್ಟೆ ಊಟ ಇಲ್ಲದೆ, ಉಡಲು ಬಟ್ಟೆ ಇಲ್ಲದೆ, ಕೆಲಸ ಮಾಡಲು ಕೆಲಸವಿಲ್ಲದೆ ನಾವು ಗುಲಾಮರಿಂದ ಬದುಕ್ತಾ ಇದ್ವಿ. ಅಂಬೇಡ್ಕರ್ ಅವರು ಸಂವಿಧಾನವನ್ನು ಬರೆದು ಏನು ತುಳಿತಕ್ಕೊಳಗಾಗಿದ್ದಾರೆ ಆ ಎಲ್ಲಾ ಜನರ ರಕ್ಷಣೆ ಮಾಡಬೇಕು ಅಂತ ಹೇಳಿ ಕೇವಲ ದಲಿತರನ್ನು ಮಾತ್ರ ಅಲ್ಲ, ಪ್ರತಿಯೊಬ್ಬ ಜಾತಿಯನ್ನು ಕೂಡ ಹಿಂದುಳಿದವರು, ಅಲ್ಪಸಂಖ್ಯಾತರು, ದಲಿತರು, ಮೈನಾರಿಟಿಗಳು, ಕ್ರಿಶ್ಚಿಯನ್ನರವರು, ಪಾರ್ಸಿಗಳು ಬೇಕು, ಎಲ್ಲರೂ ಕೂಡ ಸರಿಸಮಾನವಾಗಿ ಬಾಳಬೇಕು ಅಂತ ಹೇಳಿ ಆ ಮಹಾನುಭಾವ ಬಹುಶಃ ಆ ದೇವರ ರೂಪದಲ್ಲಿ, ಆ ಬ್ರಹ್ಮನ ರೂಪದಲ್ಲಿ, ಆ ಯೇಸುವಿನ ರೂಪದಲ್ಲಿ, ಆ ಬುದ್ಧನ ರೂಪದಲ್ಲಿ, ಆ ಹಲ್ಲಾರಿದ ರೂಪದಲ್ಲಿ ಇವತ್ತು ಈ ಭೂಮಿಯಲ್ಲಿ ಜನ್ಮವನ್ನು ತಾಳಿ ಸಂವಿಧಾನ ಬರೆದಂತ ಮಹಾಪುರುಷ ಸನ್ಮಾನ್ಯ ಬಾಬಾ ಸಾಹೇಬ್ ಡಾಕ್ಟರ್ ಅಂಬೇಡ್ಕರ್ ಅವರು. ಇವತ್ತು ನಮ್ಮ ಭಾರತ ಸಂವಿಧಾನದಿಂದ ನಾವೆಲ್ಲ ಕೂಡ ಇವತ್ತು ಸಮಾಜದಲ್ಲಿ ಓಡಾಡುವಂತಾಗಿದೆ, ಎಲ್ಲ ಜನ ಅಧಿಕಾರವನ್ನು ಅನುಭವಿಸುವಂತಾಗಿದೆ, ಅಧಿಕಾರಿಗಳಾಗಿದ್ದಾರೆ, ರಾಜಕಾರಣಿಗಳಾಗಿದ್ದಾರೆ, ವ್ಯಾಪಾರಸ್ಥರಾಗಿದ್ದಾರೆ, ಸರ್ವರು ಕೂಡ ಸರಿ ಸಮಾನವಾದ ಹಕ್ಕುಗಳನ್ನ ಪಡೆದುಕೊಂಡು ಸಮಾಜದಲ್ಲಿ ಜೀವನ ಮಾಡುವಂತೆ ಆಗಿದ್ದಾರೆ. ಇದಕ್ಕೆಲ್ಲ ಯಾರ ಕಾರಣ? ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಇವತ್ತು ಎದೆ ಹುಬ್ಬಿಸಿ ಹೇಳ್ತೇವೆ, ಎದೆ ತಟ್ಟಿ ಹೇಳ್ತೇವೆ, ಈ ಸರಿಸಮ ಸಮಾಜವನ್ನ ನಿರ್ಮಾಣ ಮಾಡಲಿಕ್ಕೆ ಯಾರಾದ್ರೂ ಕಾರಣಕರ್ತರಾಗಿದ್ರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಇಂಥ ಅಂಬೇಡ್ಕರ್ ಅವರನ್ನ ಒಬ್ಬ ತುಚ್ಛ ಹಿಂದೆ ಗುಜರಾತ್ನಲ್ಲಿ ತಾವೆಲ್ಲ ನೋಡಿರ್ಬೋದು, ಇಡೀ ಮುಸಲ್ಮಾನ್ ಕುಟುಂಬಗಳನ್ನ ಟ್ರೈನಲ್ಲಿ ಹೋಗ್ತಾ ಇದ್ರೆ ಬೆಂಕಿ ಹಚ್ಚಿ ಹತ್ಯೆ ಮಾಡಿ ಜೈಲುವಾಸ ಅನುಭವಿಸಿರ್ತಕ್ಕಂಥ ಒಬ್ಬ ರೌಡಿ ಇವತ್ತು ಈ ದೇಶದ ಗೃಹ ಮಂತ್ರಿ ಆಗಿರ್ತಕ್ಕಂಥದ್ದು ಈ ಸಂವಿಧಾನಕ್ಕೆ ನಾಚಿಕೆಗೇಡ. ಇವತ್ತು ಇಂಥ RSS ಮುಖಂಡ ಸಂವಿಧಾನ ವಿರೋಧಿ, ಜನ ವಿರೋಧಿ, ಬಡವರ ವಿರೋಧಿ, ದಲಿತರ ವಿರೋಧಿ, ಜನಸಾಮಾನ್ಯರ ವಿರೋಧಿ Amit Shah ಅವರು ಅಂತ ಹೇಳ್ತಾರೆ, ನೀವು ಅಂಬೇಡ್ಕರ್ ಅವರನ್ನ ಜಪ ಮಾಡೋದಕ್ಕಿಂತ ದೇವರನ್ನು ಜಪ ಮಾಡಿ ಸ್ವರ್ಗಕ್ಕೆ ಹೋಗ್ತೀವಿ ಅಂತ. ಮಿಸ್ಟರ್ Amit Shah ಅವರೇ, ದೇವರ ಜಪ ಮಾಡಿದ್ರೆ ನಾವು ಸ್ವರ್ಗಕ್ಕೂ ಹೋಗೋದಿಲ್ಲ, ಊಟ ಸಿಕ್ಕದಿಲ್ಲ. ಅಂಬೇಡ್ಕರ್ ಜಪ ಮಾಡಿದ್ರೆ ಈ ಸಮಾಜದಲ್ಲಿ ನಾವು ಅಂದುಕೊಂಡ ಕೆಲಸಗಳೆಲ್ಲ ಆಗ್ತವೆ. ನಾವು ಸಮಾಜದಲ್ಲಿ ಸರಿಸಮಾನರಾಗಿ ಬಾಳೋದಕ್ಕೆ ಆಗ್ತದೆ. ನಾವು ಈ ಭಾರತ ದೇಶದಲ್ಲಿ ಸ್ವತಂತ್ರ ಪ್ರಜೆಗಳಾಗಿ ಬಾಳೋದಕ್ಕೆ ಕಾರಣ ಆ ಸಂವಿಧಾನ, ಅಂಬೇಡ್ಕರ್ ಅವರು. ಇಂಥ ಸಂವಿಧಾನವನ್ನ ಬರೆದಿರುವಂತ ಅಂಬೇಡ್ಕರ್ ಅವರನ್ನ ಅವಹೇಳನ ಮಾಡ್ತಕ್ಕಂಥ ಈ ಬಿಜೆಪಿಯ, ಈ RSSನ Amit Shah ಅವರು ಈ ದೇಶಕ್ಕೆ ಮಾರಕ ಅಂತೇಳಿ ನಾನಾದ್ರೂ ಹೇಳೋಕೆ ಇಚ್ಛೆ ಪಡ್ತೇನೆ.